Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಸಿಲ್ವರ್ ಜ್ಯುವೆಲರಿ ಡಿಸೈನ್ಸ್ ನೋಡೋಣ. ಇವತ್ತಿನ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ ಅಲ್ಲಿ ಮೊದಲನೇದಾಗಿ ನೋಡ್ತಾ ಇರೋದು ಮುತ್ತಿನ ಸರ ಡಿಸೈನು. ಇದರಲ್ಲಿ ಪರ್ಲ್, ಗೋಲ್ಡ್ ಮತ್ತು ವೆಲ್ವೆಟ್ ಬೀಡ್ಸ್ ಕಾಂಬಿನೇಷನ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಜೊತೆಗೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಬರುತ್ತೆ. ಈ ಒಂದು ಮುತ್ತಿನ ಸರ ವೇರ್ ಮಾಡಿದಾಗ ಎಷ್ಟು ಸಿಂಪಲ್ ಅಂಡ್ ಎಲಿಗ್ಯಾಂಟ್ ಆಗಿ ಕಾಣಿಸುತ್ತೆ ನೋಡಿ. ಸೇಮ್ ಡಿಸೈನು ನಿಮಗೆ ಕೋರಲ್ ಬೀಡ್ಸ್ ಅಲ್ಲಿ ಕೂಡ ಅವೈಲಬಲ್ ಇದೆ. ಪ್ಯೂರ್ 92.5 ಸಿಲ್ವರ್ ಅಲ್ಲಿ ಮಾಡಿರೋ ಜೋಮಾಲ ಗುಂಡಿನ ಸರ ಡಿಸೈನು. ಸಿಂಗಲ್, ಡಬಲ್ ಹಾಗೂ ತ್ರೀ ಲೇಯರ್ ಅಲ್ಲಿ ನಿಮಗೆ ಡಿಸೈನ್ಸ್ ಗಳನ್ನ ತೋರಿಸ್ತಾ ಇದ್ದಾರೆ. ನೆಕ್ಸ್ಟ್ ನಿಮಗೆ ಲಕ್ಷ್ಮೀ ಕಾಸಲ್ಲಿ ಮಾಡಿರುವಂತಹ ಬ್ರೈಡಲ್ ಸೆಟ್ ಅನ್ನ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇರಬಹುದು, ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಡಿಸೈನ್ ಅಂತೂ. ಬ್ರೈಡ್ಸ್ಗೆಲ್ಲ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುವಂತಹ ಜ್ಯುವೆಲರಿ ಸೆಟ್ ಆಗಿರುತ್ತೆ. ನಿಮ್ಗೇನಾದ್ರೂ ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಗೋಲ್ಡ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಇದ್ ನೋಡಿ, ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇದೆ ಡಿಸೈನು. ಸ್ವಲ್ಪ ಗ್ರ್ಯಾಂಡ್ ಲುಕ್ ಇರುವಂತಹ ಸಿಲ್ವರ್ ಜ್ಯುವೆಲರಿ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಮೂರು ಎಳೆಯಲ್ಲಿ ಮೋಹನ್ ಮಾಲಾ ಗುಂಡಿನ ಸರನ ಮಾಡಿಸ್ಕೋಬಹುದು. ಪರ್ಲ್ ಮತ್ತು ರೆಡ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿರೋ ಐದು ಎಳೆಯ ಮುತ್ತಿನ ಲಾಂಗ್ ಹಾರ ಡಿಸೈನು. ಇದರ ಪ್ರೈಸ್ ಬಂದು ₹10,000 ಆಗತ್ತೆ. ಇದೇ ಪ್ಯಾಟರ್ನ್ ಅಲ್ಲೇ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ವಿತ್ ಪೆಂಡೆಂಟ್ ಜೊತೆ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ನೋಡಿ ಲಾಂಗ್ ಹಾರ ಡಿಸೈನು. ಸಖತ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ನಿಮ್ಗೆ. 2000 ರುಪೀಸ್ ಅಲ್ಲಿ ಸಿಗುವಂತಹ ಮೂರು ಎಳೆಯ ಪರ್ಲ್ ಚೋಕರು. ಸೆಂಟರ್ ನಲ್ಲಿ ಸ್ಮಾಲ್ ಪಿಕಾಕ್ ಡಿಸೈನ್ ಪೆಂಡೆಂಟ್ ಕೊಟ್ಟಿದ್ದಾರೆ. ಇದರಲ್ಲಿ ಪಿಂಕ್ ಮತ್ತು ಗ್ರೀನ್ ಬೀಡ್ಸ್ ಅಲ್ಲಿ ಸ್ಟೋನ್ ಪೆಂಡೆಂಟ್ ಇರುವಂತಹ ಡಿಸೈನ್ ಕೂಡ ನೀವಿಲ್ಲಿ ನೋಡಬಹುದು. ಇಲ್ಲಿ ನಿಮ್ಗೆ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಬೀಡ್ಸ್ ಅಲ್ಲಿ ಮಾಡಿರೋ ಲಾಂಗ್ ಹಾರ ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ದೀನಿ. ತುಂಬಾನೇ ಒಳ್ಳೆ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದರಲ್ಲಿ ಮೋಪ್ ಡಿಸೈನ್ಸ್ ಗಳು ಚೇಂಜ್ ಆಗ್ತಾ ಹೋಗುತ್ತೆ. ನಿಮ್ಗೆ ಯಾವ ಡಿಸೈನ್ ಬೇಕೋ ಅದನ್ನ ಚಾಯ್ಸ್ ಮಾಡ್ಕೋಬಹುದು. ಹಾಗೇನೆ ಹಾರಗಳು ವೇರ್ ಮಾಡಿದಾಗ ಎಷ್ಟು ಲೆಂತ್ ಬರುತ್ತೆ ಅನ್ನೋದು ಕೂಡ ನಿಮ್ಗೆ ಇಲ್ಲಿ ಗೊತ್ತಾಗತ್ತೆ. ವೈಟ್ ಸ್ಟೋನ್ಸ್ ಅಲ್ಲಿ ಸೇಮ್ ಗೋಲ್ಡ್ ತರನೇ ಕಾಣುವಂತಹ ಬೆಳ್ಳಿಯ ನೆಕ್ಲೆಸ್ ಡಿಸೈನು. ಕಂಪ್ಲೀಟ್ ಆಗಿ ಫ್ಲವರ್ ಡಿಸೈನ್ ಅಲ್ಲಿ ಈ ಒಂದು ನೆಕ್ಲೆಸ್ ರೆಡಿ ಆಗಿರುವಂತದ್ದು. ಜೊತೆಗೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಅವೈಲಬಲ್ ಇದೆ. ಮತ್ತೊಂದು ಸಿಲ್ವರ್ ಅಲ್ಲಿ ನೆಕ್ಲೆಸ್ ಸೆಟ್ ಡಿಸೈನು. ಇದರಲ್ಲಿ ನೆಕ್ಲೆಸ್ ಮತ್ತು ಇಯರಿಂಗ್ಸ್ ಎರಡು ಕೂಡ ಪಿಕಾಕ್ ಡಿಸೈನ್ ಅಲ್ಲಿ ಬರುತ್ತೆ. ಸಿಂಪಲ್ ಫಂಕ್ಷನ್ಸ್ಗೆ ಸೂಟ್ ಆಗುವಂತಹ ಫ್ಯಾನ್ಸಿ ಗುಂಡಿನ ಸರಗಳು. ಚೈನ್ ಮಧ್ಯ ಮಧ್ಯ ನಿಮ್ಗೆ ಬೀಡ್ಸ್ ಕೂಡ ಹಾಕಿದ್ದಾರೆ. ಟೂ ಲೇಯರ್ ನಲ್ಲಿ ತುಳಸಿ ಮಾಲಾ designs different colour beads combination ಅಲ್ಲಿ ಅವೈಲಬಲ್ ಇದೆ. ಇಲ್ಲಿ ನೀವು ಸಿಲ್ವರ್ ಜುಮ್ಕಾ ಮತ್ತು ಚಾಂದ್ಬಾಲಿ ಕಲೆಕ್ಷನ್ಸ್ ನ ನೋಡ್ತಾ ಇದ್ದೀರಾ. ಎಲ್ಲವೂ ಕೂಡ ಆಂಟಿಕ್ ಗೋಲ್ಡ್ ಪಾಲಿಶ್ ಆಗಿರತ್ತೆ. ಜೊತೆಗೆ ಎಲ್ಲಾ ತರದ ಒಂದು ಡಿಸೈನ್ ವೆರೈಟಿಗಳು ಸಿಗುವಂತದ್ದು. ಗೋಲ್ಡ್ ಅಲ್ಲಿ ನಿಮ್ಗೆ ಯಾವ ತರ ಡಿಸೈನ್ಸ್ ಅವೈಲಬಲ್ ಇರುತ್ತೋ ಆ ತರ ನೀವು ಸೇಮ್ ಟು ಸೇಮ್ ಸಿಲ್ವರ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಇದು ಸಿಲ್ವರ್ ಅಲ್ಲಿ ಮಾಡಿರೋ ಬಿಗ್ ಸೈಜ್ ಬ್ರೈಡಲ್ ಜುಮ್ಕಾ ಡಿಸೈನು. ಇದರಲ್ಲಿ pearl with green beads combination ಅಲ್ಲಿ ಹ್ಯಾಂಗಿಂಗ್ಸ್ ಬರುತ್ತೆ.
ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಸಿಲ್ವರ್ ಜ್ಯುವೆಲರಿ ಡಿಸೈನ್ಸ್ ಎಲ್ಲವೂ ಕೂಡ ಶ್ರೀ ಗಣೇಶ್ ಸಿಲ್ವರ್ ಖಜಾನಾ ಅನ್ನುವ ಶಾಪಿಂದ ತೋರಿಸಿರೋದು. ಇದು ರಾಮನಗರ ಜಿಲ್ಲೆಯಲ್ಲಿ ಬರುತ್ತೆ. ಈ ಒಂದು ಕಲೆಕ್ಷನ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಜ್ಯುವೆಲರಿ ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ಹೋಪ್ ನಿಮ್ಗೆ ಇವತ್ತಿನ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.